ಈಗಿನ ಜನ್ರೇಷನ್ ಪೇರೆಂಟ್ಸ್ ಯಾವ ರೀತಿಯಾಗಿದ್ದಾರೆ ಅಂತಂದರೆ, ಪ್ರೆಸ್ಟೀಜ್ ಅವರಿಗೆ ಯಾವ ಥರ ಅದನ್ನು ಮೆಜರ್ ಮಾಡ್ತಾರೆ ಅಂತಂದರೆ, ಮಕ್ಕಳು ಎಷ್ಟು ಮಾರ್ಕ್ಸ್ ತೆಗೆದಿದ್ದಾರೆ, ಯಾವ ರ್ಯಾಂಕ್ ಬಂದಿದ್ದಾರೆ ಅನ್ನೋದ್ರ ಮೇಲೆ ಅವ್ರ ಪ್ರೆಸ್ಟೀಜ್ನ ಅವರೇ ಡಿಸೈಡ್ ಮಾಡೋ ಥರ ಆಗಾಗ್ಬಿಟ್ಟಿದೆ. ಒಂದು ಎಕ್ಸಾಂಪಲ್ ಹೇಳೋದಕ್ಕೆ ಇಷ್ಟಪಡ್ತೀನಿ, ನಿಮ್ಗೆ ನೆನಪಿರಬಹುದು, ರೀಸೆಂಟಾಗಿ ಆಂಧ್ರದಲ್ಲಿ LKG UKG ಓದ್ತಾ ಇರೋ ಮಕ್ಕಳು, 1ನೇ ಕ್ಲಾಸ್ 2ನೇ ಕ್ಲಾಸ್ ಏನೋ, ಮಾರ್ಕ್ಸ್ ಕಮ್ಮಿ ಬಂತು ಅಂತ ಅವ್ರ ಅಪ್ಪನೇ ಬಕೆಟ್ ಒಳಗಡೆ ಮುಳುಗಿಸಿ ಆ ಇಬ್ಬರು ಮಕ್ಕಳನ್ನ ಸಾಯಿಸ್ತಾರೆ.
ಎಸ್,
ಅಪ್ಪ ಎಂಥ ಒಂದು ಹೃದಯ ವಿದ್ರಾವಕ ಅಂದ್ಬಿಟ್ರೆ ನಿಜ ಅಷ್ಟು ಬೇಜಾರಾಗುತ್ತೆ.
ಬ್ರೂಟಲ್.
ಬಟ್ ಯಾಕೆಂದ್ರೆ ಅಂಥ ಸಣ್ಣ ಮಕ್ಕಳಿಂದ ಏನು ಎಕ್ಸ್ಪೆಕ್ಟ್ ಮಾಡೋದಕ್ಕೆ ಸಾಧ್ಯ? ಏನೋ IAS ಓದ್ತಾ ಇರೋ ಮಕ್ಕಳು ಅನ್ನೋ ಥರ ಪನಿಷ್ ಮಾಡೋದೇ ಅಲ್ಲ ಇಂಥ ವಿಚಾರಕ್ಕೆ.
ಹ್ಞೂ ಹ್ಞೂ
ಸಣ್ಣ ಮಕ್ಕಳಿಗೆ ಆ ಥರ ಪನಿಷ್ ಮಾಡ್ತಾರೆ ಅಂತಂದರೆ ಎಲ್ಲರೂ ಮಾರ್ಕ್ಸ್ ಹಿಂದೆ ಬಿದ್ದಿದ್ದಾರೆ. ಮಾರ್ಕ್ಸ್ ತೆಗಿಬೇಕು, ಸ್ಕೂಲಿಗೆ ಫಸ್ಟ್ ಬರಬೇಕು, ಫಸ್ಟ್ ರ್ಯಾಂಕ್ ಬರಬೇಕು, ಹೊರಗಡೆ ಹೇಳ್ಕೊಂಡು ಓಡಾಡಬೇಕು, ನನ್ನ ಮಗ ರ್ಯಾಂಕ್ ಸ್ಟೂಡೆಂಟು ಅಂದರೆ ಒಂದು ಏನೋ ಹೆಮ್ಮೆ ಅನ್ನೋ ಥರ ಫೀಲು.
ಹ್ಞೂ ಹ್ಞೂ ಹ್ಞೂ
ಈ ಯೋಚನೆ ಮಾಡೋ ದಾರಿನಲ್ಲಿ ಮಕ್ಕಳ ಮನಸ್ಥಿತಿ ಏನು, ಮಕ್ಕಳಿಗೆ ಏನು ಬೇಕಾಗಿದೆ, ಅವ್ರು ಏನು ಆಸೆ ಪಡ್ತಿದ್ದಾರೆ ಅನ್ನೋದನ್ನೇ ಪೇರೆಂಟ್ಸ್ ಮರಿತಾ ಇದ್ದಾರೆ ಅಂತ.
ಡೆಫಿನೆಟ್ಲಿ ಇದು ಪಿಯರ್ ಪ್ರೆಷರು ಮಕ್ಕಳಲ್ಲಿ ಕೊಡ್ತಾ ಇದ್ದಾರೆ, ಪಿಯರ್ ಪ್ರೆಷರು ಪೇರೆಂಟ್ಸಿಗೂ ಇದೆ. ನೀವು ಹೇಳ್ದಂಗೆ ಸೊಸೈಟಿಯಲ್ಲಿ ಅವ್ರ ಮಗ, ಇವ್ರ ಮಗ, ಇವ್ರ ಮಗ ಅಂತ ಇದ್ದಾನೆ. ನಾನು ಹೇಳೋದು ಪ್ರಶ್ನೆ ಒಂದು, ಈಗ ಲೆಟ್ಸ್ ನಾನು ಫಾದರಿಗೆ ಕೇಳ್ತೀನಿ, ಮದರಿಗೆ, ನೀವು ಈ ಮಗ ಏನು ಮಾಡ್ಬೇಕಂತ ಇದ್ದೀರಾ, ಏನಾಗಬೇಕು? ಸರ್ IAS officer ಆಗಬೇಕು. Okay fine. ಎಷ್ಟು IAS officers resign ಮಾಡಿದ್ದಾರೆ? ಎಷ್ಟು IAS officers suicide ಮಾಡ್ಕೊಂಡಿದ್ದಾರೆ? ಎಷ್ಟು IAS officers depression ಹೋಗಿದ್ದಾರೆ? ಗೊತ್ತಿದೆಯಾ? ಡೇಟಾ ಇದೆಯಾ ನಿಮ್ಮ ಹತ್ರ? ಎಷ್ಟು IPS ಆಫೀಸರ್ಸ್ಗೆ ಈ ಥರ ಆಗಿದೆ? ಎಷ್ಟು ಇಂಜಿನಿಯರ್ಸ್ ಹ್ಯಾಪಿ ಇದ್ದಾರೆ? ಎಷ್ಟು ಡಾಕ್ಟರ್ಸ್ ಹ್ಯಾಪಿ ಇದ್ದಾರೆ? ಎಷ್ಟು ಲಾಯರ್ಸ್ ಹ್ಯಾಪಿ?
ಹ್ಮ್
ಸೊ ಏನು ಕ್ರಿಯೇಟ್ ಮಾಡ್ತಾ ಇದ್ದೀರಾ ನೀವು? ಯಾವ ಪ್ರೊಫೆಷನಲ್ಲಿ ಸ್ಯಾಟಿಸ್ಫ್ಯಾಕ್ಷನ್ ಇದೆ ಇವತ್ತು? ಸ್ಯಾಟಿಸ್ಫ್ಯಾಕ್ಷನ್ ಪ್ರೊಫೆಷನಲ್ ಇರಲ್ಲ, ಇಲ್ಲಿರಬೇಕು. ಸೊ ನಾನು ಹೇಳೋದೇನೆಂದರೆ, ಫಸ್ಟ್ ಆ್ಯಂಡ್ ಫಾರ್ಮೋಸ್ಟ್ ಆ ಕಾಂಪಿಟೇಟಿವ್ ಥಾಟ್ ತೆಗಿಬೇಕು. There are hundreds and thousands examples ಇದ್ದಾವೆ. ಆ್ಯಾವ್ರೇಜ್ ಇರೋ ಸ್ಟೂಡೆಂಟು ಇವತ್ತು ಏನೇನೋ ಮಾಡಿ ಆಂಟ್ರಪ್ರಿನರ್ಸ್ ಆಗಿದ್ದಾರೆ. They've invented something, they've discovered something. ಇದು ನೋಡಿ, top businessmen today, most of them are school dropouts. ಅವ್ರು ಕ್ರಿಯೇಟ್ ಮಾಡಿದ್ದಾರೆ ಅನ್ನೋಣ. ಸೊ ನೀವು ಸಿ, ಮಕ್ಕಳಲ್ಲಿ ಬ್ರೈನ್ ಎರಡು, ಎಲ್ಲರದಲ್ಲೂ ಎರಡು ಸೈಡ್ ಇರುತ್ತೆ ಬ್ರೈನ್ದು, right side, left side. Right side is called as creativity brain. Right side, it deals with creativity, imagination, intuition.
hmm
Right side brain ಅದು 3 to 4 years ತನಕ ಜಾಸ್ತಿ ವರ್ಕ್ ಆಗುತ್ತೆ. ನೀವು ನೋಡಿದ್ರೆ ಚಿಕ್ಕ ಮಕ್ಕಳಿಗೆ ಅವ್ರು ಏನೋ ಇಮ್ಯಾಜಿನ್ ಮಾಡ್ಕೊಂಡು ಆಟ ಆಡ್ತಾ ಇರ್ತಾರೆ, ಅವರೇ ಕತೆ ಹೇಳ್ತಾ ಇರ್ತಾರೆ ಒಬ್ಬರೇ, this is for you, this way.
ಹ್ಮ್ ಹ್ಮ್ ಹೌದು ಹೌದು.
ಅದು right brain, they just in the different world. ಅದು ಬೆಳೀತಿದ್ದಂಗೆ, ಅವ್ರು ದೊಡ್ಡವರಾಗ್ತಿದ್ದಂಗೆ ಲೆಫ್ಟ್ ಬ್ರೈನ್ ಡಾಮಿನೇಟ್ ಮಾಡುತ್ತೆ.
ಓಕೆ.
ಲೆಫ್ಟ್ ಬ್ರೈನ್ ಏನು? ಲಾಜಿಕ್, ನಂಬರ್ಸ್, ರೀಸನಿಂಗ್, ಫ್ಯಾಕ್ಟ್ಸ್. ಇದಕ್ಕೆ ಇಮ್ಯಾಜಿನೇಷನ್ ಎಲ್ಲ ತಲೆಗೆಡಿಸ್ಕೊಳ್ಳಲ್ಲ. ಏನಿದೆ ಏನಿಲ್ಲ, this is number, this is logic. ಈ ಥರ ದುಡಿದ್ರೆ ನಾನು ಈ ಥರ ಮಾಡಿ BE ಮಾಡಿ ಅದು ಮಾಡಿದ್ರೆ ಇಷ್ಟು ಜಾಬ್ ಸಿಗುತ್ತೆ, ಇಷ್ಟು ಸ್ಯಾಲ್ರಿ ಸಿಗುತ್ತೆ, ಲಾಜಿಕ್ ಆಗಿ ಸ್ಟೆಪ್. ಸೊ ನಾವು ದೊಡ್ಡವ್ರು ಆಗ್ತಿದ್ದಂಗೆ ರೈಟ್ ಬ್ರೈನ್ ಫಂಕ್ಷನ್ನು ಫಂಕ್ಷನ್ ಅಂದರೆ ಯೂಸೇ ಮಾಡಲ್ಲ ಜಾಸ್ತಿ ನಾವು.
ಹ್ಮ್
ನಾವು ಎಷ್ಟು ಸಲ ಕುತ್ಕೊಂಡು ನೀವು ಇಮ್ಯಾಜಿನೇಷನ್ ಮಾಡಿದ್ದೀರಾ, ಒಂದಿನ ನಂದೊಂದು 5 ಸ್ಟಾರ್ ಲೈಫ್ ಇರುತ್ತೆ, ನನ್ನ ಪ್ರೈವೇಟ್ ಜೆಟ್, ಎಷ್ಟು the thought ಬಂದ ತಕ್ಷಣ ಏ ಹೋಗು ಮಲ್ಕೊಂತ. ಸೊ ಈ ಇಮ್ಯಾಜಿನೇಷನ್ ಕ್ರಿಯೇಟಿವಿಟಿ ನಾವೇ ಸಪ್ರೆಸ್ ಮಾಡ್ತಾ ಇದ್ದೀವಿ.
ಹ್ಮ್
ನನ್ನ ಸಜೆಷನ್ ಪೇರೆಂಟ್ಸಿಗೆ, ಸ್ಕೂಲ್ಸಿಗೂ, focus on the right brain activity. Children are coming with something creative, create ಮಾಡಲಿ. He showing something different, ಯಾವುದೋ ಬೇರೆ ಟ್ಯಾಲೆಂಟ್ ತೋರಿಸ್ತಾ ಇದ್ದಾನೆ, let encourage ಮಾಡಿ, let him come up. ಯಾಕೆ there are opportunities are thousand. ನಾವು ಪ್ರೆಷರ್ ಹಾಕೋದ್ರಿಂದ, ಹೇಳಿದೆ ನಿಮಗೆ, 14 to 18% ಅಡಾಲಸೆಂಟ್ಸಲ್ಲಿ ಸ್ಟ್ರೆಸ್, ಆಂಗ್ಸೈಟಿ, ಡಿಪ್ರೆಷನ್. ಅದಕ್ಕೆ ರೀಸನ್ ನಾವೇ ಆಗ್ತೀವಿ.
ಹ್ಮ್
ಸೊ ಅದು ಡೆಫಿನೆಟ್ಲಿ ತಪ್ಪು, ಅದರಲ್ಲಿ ಡೌಟ್ ಇಲ್ಲ, ನಾನಂತಲ್ಲ, any sensible person will say ಅದು ಕಾಂಪಿಟೇಟಿವ್. ಎಸ್, ಪ್ರೋಗ್ರೆಸಿವ್ ಮಕ್ಕಳಿಡಿ, ಅವರಿಗೆ ಏಮ್ ಗೋಲ್ಸ್ ಇರಲಿ ಅವ್ರ ಲೈಫಲ್ಲಿ. ಅವರಿಗೆ ಆ ಥರ ನೀವು ಹೇಳ್ದಲ್ಲ, you have to be little progressive in life, you have to share your thoughts. See, last time, last month, last year ನಾನು ಈ ಪೊಸಿಷನಲ್ಲಿದ್ದೆ, ಇವಾಗ they are giving me promotion, so I love to grow in my company. ಈ ಥರ ಶೇರ್ ಮಾಡಿ. ಸಿ, ಲಾಸ್ಟ್ ಇಯರ್ ನಂದು ವೇಟು 95 kg ಇತ್ತು, ಇವಾಗ I lost 5 kgs, ನಾನು ಸ್ವಲ್ಪ ವೇಟ್ ಲಾಸ್ ಮಾಡಿ ಫಿಟ್. Be progressive. ಏನಾದ್ರು ಗ್ರೋತ್ ಬಗ್ಗೆ ಮಾತಾಡಿ, ಲರ್ನಿಂಗ್ ನ್ಯೂ ಥಿಂಗ್ಸ್ ಬಗ್ಗೆ ಮಾತಾಡಿ. ಸೊ ಮಕ್ಕಳಲ್ಲಿ we have to create problem solvers, not just some book worms.
ಹ್ಮ್
ಓದಿ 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 ಓದಿ. ಸೊ ನಾನು ಎಕ್ಸಾಂಪಲ್ ಕೊಡೋದಷ್ಟೇ, ನೀವು ಅವನಿಗೆ ಕೇಳಿ, ನೀವು ಮಗಂಗೆ ಏನು ಮಾಡಿಸ್ಬೇಕಂತ ಇದ್ದೀರಾ, ಏನಾದ್ರು ಪರ್ಟಿಕ್ಯುಲರ್ ಗೋಲ್ ಇದೆ, ಈ ಪೊಸಿಷನು ಈ ಡಿಗ್ರಿ ಅಂದರೆ ಕೇಳಿ, ಆ ಡಿಗ್ರಿ ಮಾಡಿದವ್ರು ಎಷ್ಟು ಜನ ಹ್ಯಾಪಿ ಇದ್ದಾರೆ.
ಹ್ಮ್ ಹ್ಮ್
So you let the child explore, give the child options. Child ಬೆಳೀತಿರ್ಬೇಕಾದ್ರೆ ನಿಮಗೇನು ಯಾವುದ್ರಲ್ಲಿ ಇಷ್ಟ ಇದೆ ಏನಿದೆ ಅಂತ ನಾವು ಪ್ರೆಷರೈಸ್ ಮಾಡಿ ಗನ್ ಪಾಯಿಂಟಲ್ಲಿ ಮಾಡಿದ್ರೆ, ನಾನು MBBS ಮಾಡಬೇಕಾದ್ರೇ 4 ಜನ ಇದ್ದರು, ಪ್ರೆಷರಿಂದ ಬಂದಿದ್ದರು. ಥರ್ಡ್ ಇಯರಿಗೆ ಬರೋ ತನಕ ಅವರಿಗೆ 6 ಇಯರ್ಸ್ ಆಯಿತು. ನಾವು MBBS ಮುಗಿಸಿದ್ರು, ಅವ್ರು ಥರ್ಡ್ ಇಯರಿಗೆ ಬಂದಿದ್ದರು, ಇಬ್ಬರು ಬಿಟ್ಟೇ ಬಿಟ್ಟರು ಫೋರ್ತ್ ಇಯರಲ್ಲಿ.
ಓ ಹ್ಮ್ ಹ್ಮ್
10 ವರ್ಷ ವೇಸ್ಟ್ ಆಯ್ತು.
ಓಕೆ.
ಯಾರು ಜವಾಬ್ದಾರಿ?
ಪೇರೆಂಟ್ಸ್.
ಅವ್ರೇನೋ ಮಾಡು ಮಾಡು ಮಾಡು. ಸೊ ಅವ್ನು ಪ್ರಾಬ್ಲಮ್ ಹೇಳಿರ್ತಾನೆ ಫಸ್ಟ್ ಇಯರಲ್ಲೇ, ನಂಗೆ ಆಗ್ತಿಲ್ಲ, ಅವಾಗಲೇ ಡಿಸಿಷನ್ ತೊಗೊಂಡು ಅವ್ನು ಟೈಮ್ ವೇಸ್ಟ್ ಸೇವ್ ಆಗಲ್ವಾ?
ಹ್ಮ್
When he is like already 30, 35, he is lost so much of time. So we have to be consultant to the kids, not just a guardian or ಏನೋ ಪ್ರೆಷರ್ ಹಾಕೋದಲ್ಲ. ಕನ್ಸಲ್ಟೆಂಟ್ ವರ್ಕ್ ಏನು, ಗೈಡ್ ಮಾಡಿ, ಆಪ್ಷನ್ಸ್ ಕೊಡಿ, ಏನು ಮಾಡ್ತೀಯಾ, ಇದರಲ್ಲಿ ಏನು ಚಾಲೆಂಜಸ್ ಇದೆ, ಇದು ನಿಂಗೆ ಇಷ್ಟ ಇದೆಯಾ, can you try this? So pressure create ಮಾಡಿ we will destroy the entire ecosystem of the house.
Okay, ಈಗ ಮನೆಯೇ ಮೊದಲ ಪಾಠಶಾಲೆ ಅನ್ನೋ ಮಾತೇ ಇದೆ.
Yes.
So ಅದರ ರೀತಿಯಲ್ಲೇ ತಂದೆ ತಾಯಿಗಳು ಕೂಡ ನಡ್ಕೊಳ್ಬೇಕಾಗತ್ತೆ. ಬಟ್ ಸೊಸೈಟಿ ಅಂತ ಬಂದಾಗ ಈಗ ಸೋಷಿಯಲ್ ಮೀಡಿಯಾ ಬಗ್ಗೆನೇ ಮಾತಾಡೋಣ.
ಹ್ಞೂ
ಈಗ ಯಾವ ರೀತಿ ಸೋಷಿಯಲ್ ಮೀಡಿಯಾದಲ್ಲಿ ಮಕ್ಕಳು ಇನ್ವಾಲ್ವ್ಮೆಂಟ್ ಅವ್ರದ್ದು ಇದೆ, ಅವರೇ ರೀಲ್ಸ್ ಮಾಡ್ತಾರೆ, ಒಂದಷ್ಟು ಏನೇನೋ ನಡೀತಾ ಇರುತ್ತೆ. ಸೊ ಅಡಿಕ್ಟ್ ಆಗಿಬಿಟ್ಟಿರ್ತಾರೆ.
ಹ್ಞೂ
ಅಡಿಕ್ಷನ್ ಅನ್ನೋದಕ್ಕಿಂತ ಟೈಮ್ ಸಿಕ್ಕಾಗ ಒಂದಷ್ಟು ಫೋನ್ ನೋಡೋದೆಲ್ಲ ಮಾಡಿರ್ತಾರೆ.
ಹೌದು.
ಈಗ ಸೋಷಿಯಲ್ ಮೀಡಿಯಾದ ಕೆಲವೊಂದು ಇನ್ಫ್ಲೂಯೆನ್ಸರ್ ಆಗಿರಬಹುದು, ಮಕ್ಕಳ ಮೇಲೆ ಒಂದಷ್ಟು ಇಂಪ್ಯಾಕ್ಟ್ ಮಾಡಿರುವಂಥದ್ದು ನಾವು ನೋಡಿದ್ದೀವಿ.
ಹ್ಞೂ ಹ್ಞೂ
ಅದು good or bad whatever.
ಇಂಥ ಒಂದು ಸಿಚುವೇಶನ್ನಲ್ಲಿ ಮಕ್ಕಳು ಬೇಗ ಅದಕ್ಕೆ ಅಟ್ರಾಕ್ಟ್ ಆಗ್ತಾರೆ. ಯಾವ ರೀತಿ ಅಂದರೆ, ಎಲ್ಲವೂ ಶಾರ್ಟ್ಕಟ್, ಇಷ್ಟರಲ್ಲೇ ಮುಗಿಬೇಕು, ಯಾರಿಗೂ ಪೇಷನ್ಸ್ ಇಲ್ಲ, ಕಾಯಬೇಕು ಅಥವಾ ಅದ್ರದ್ದು ಪ್ರಾಸೆಸ್ ಏನಿದೆ ಗೊತ್ತಿಲ್ಲ. ಅಂದರೆ ಅಷ್ಟು ಬೇಗ ಎಲ್ಲವೂ ಬೇಗ ಮುಗಿಲಿ ಮುಗಿಲಿ ಅನ್ನೋವಂಥ ರೀತಿಯಲ್ಲಿ ಎಕ್ಸೈಟ್ಮೆಂಟೇ ಕಮ್ಮಿ ಆಗ್ಬಿಟ್ಟಿದೆಯಲ್ವಾ ಈಗಿನ ಮಕ್ಕಳಿಗೆ ಅಂತ.
ಡೆಫಿನೆಟ್ಲಿ. ಇದಕ್ಕೇನಂತಾರೆ ಗೊತ್ತಾ? ಇನ್ಸ್ಟೆಂಟ್ ಗ್ರಾಟಿಫಿಕೇಶನ್ ಅಂತ. ಈಗಲೇ ಬೇಕು ನನಗೆ ಸ್ವೀಟು, ಈಗಲೇ ಬೇಕು ನನಗೆ ಮೊಬೈಲ್, ಈಗಲೇ ಬೇಕು, ಎಲ್ಲ ಈಗಲೇ ಬೇಕು. ಎಲ್ಲಿಂದ ಬಂತದ್ದು? One of the reasons is mobile. ಇದು ಶಾರ್ಟ್ ರೀಲ್ಸ್ ಇರಲಿ, 10 second, 20 second scroll ಮಾಡೋದು, ನೋಡೋದು. ಈ ಅಡಿಕ್ಷನಲ್ಲಿ ಮಕ್ಕಳು ಅವ್ರ ಲೈಫ್ ಸ್ಟೈಲೇ, ಹ್ಯಾಬಿಟೇ ಚೇಂಜ್ ಆಗ್ತಿದೆ. ಸಿ, ಆಸ್ಟ್ರೇಲಿಯಾದಲ್ಲಿ 16 ಇಯರ್ಸ್ ತನಕ ಮಕ್ಕಳಿಗೆ ಸೋಷಿಯಲ್ ಮೀಡಿಯಾ ಬ್ಯಾನ್. ಯಾಕೆ? ಎಕ್ಸಲೆಂಟ್ ಡಿಸಿಷನ್ ಅದು. ಯಾಕಂದರೆ ಈಗ social media is a window through which your child is exposed to the world, ಅಲ್ವಾ? ಆ ವಿಂಡೋಯಿಂದ ಅವನು ಏನು ಬೇಕಾದ್ರೂ ರಿಸೀವ್ ಮಾಡ್ಬೋದು, ಏನು ಬೇಕಾದ್ರೂ ಕೊಡ್ಬೋದು. ಸೊ ನಾನು ಹೇಳೋದೇನೆಂದರೆ, ನೀವು ಆ್ಯಸ್ ಎ ಪೇರೆಂಟ್ ಆ ಬೌಂಡ್ರೀಸ್ ಡ್ರಾ ಮಾಡಿ, ನಿಮ್ಮದು ಮತ್ತು ಚೈಲ್ಡ್ ಮಧ್ಯೆ ಅಗ್ರಿಮೆಂಟ್ ಆಗಿ, ಅಂಡರ್ಸ್ಟ್ಯಾಂಡಿಂಗ್ ಆಗಿ that we want to protect you. ಅದಕ್ಕೆ ನೀನು ಏನು ಶೇರ್ ಮಾಡ್ತಾ ಇದೆಯಾ, ಏನು ರಿಸೀವ್ ಮಾಡ್ತಾ ಇದೆಯಾ, ನಮಗೂ ಮಾನಿಟ್ರಿಂಗ್ ಮಾಡೋ ಅಧಿಕಾರ ಇರಬೇಕು ಅಂತ ಒಂದು ಅಂಡರ್ಸ್ಟ್ಯಾಂಡಿಂಗ್ ಇಲ್ಲ ಅಂದರೆ ಮೊಬೈಲ್ ಕೊಡಬೇಡಿ. ಯಾಕಂದರೆ ಅದರಿಂದನೇ ಎಷ್ಟೋ ಜನರ ಮಕ್ಕಳಿಗೆ ಈವನ್ ಸೂಸೈಡಲ್ ಟೆಂಡೆನ್ಸೀಸ್ ಬಂದಿದೆ. Because of the internet ಅಡಿಕ್ಷನಿಂದ. ಅಂಥ ಕಂಟೆಂಟ್ ನೋಡಿ, ಅಂಥ ಕಂಟೆಂಟ್ ಫಾಲೋ ಮಾಡಿ ಸೂಸೈಡ್ ಬಂದ್ ಟೆಂಡೆನ್ಸಿ ಬಂದಿಲ್ಲ ಅಂದರೂ they have gone off track. ಇದರಲ್ಲಿ ಎರಡು ಆಗ್ತದೆ. ಒಂದು ಅಡಿಕ್ಷನ್ ಆಗುತ್ತೆ, ಇನ್ನೊಂದು ಐಸೋಲೇಷನ್ ಆಗ್ತಾದೆ. ಈಗ ಮೊಬೈಲ್ ತೊಗೊಂಡ್ರೆ ಮಗು ಎಲ್ಲಿ ಕೂತ್ಕೊಳ್ತಾನೆ? ಎಲ್ಲರ ಮಧ್ಯೆ ಕೂರ್ತಾನ? ಮೂಲೆ ಹೋಗಿ ಅವನಿಗೆ ಪ್ರೈವೇಸಿ ಬೇಕು. ಒಬ್ಬನೇ ಕೂತ್ಕೊಂಡು ಸ್ಕ್ರೋಲ್ ಮಾಡೋದು, ಅದೇ ಪ್ರಪಂಚ ನುಗ್ಬಿರೋದು. ಯಾರು ಕರೆದ್ರೆ ಇರಿಟೇಷನ್ ಆಗೋದು, ಇಲ್ಲಾಂದ್ರೆ ನೋಡೋದೇ ಇಲ್ಲ. ಸೊ ಐಸೋಲೇಷನ್ ಆಗ್ತಾ ಇದ್ದಾವೆ. ಎಲ್ಲರೂ ಅವ್ರ ಪಾಡಿಗೆ ಮೊಬೈಲ್ ಕೂತ್ಕೊಂಡು ಮೂಲೆಯಲ್ಲಿ ಕೂತ್ಕೊಂಡಿದ್ದಾರೆ. ಸೋಷಿಯಲ್ ನೆಟ್ವರ್ಕಿಂಗ್ ಇಲ್ಲ, ಶೇರಿಂಗ್ ಇಲ್ಲ, ಹ್ಯೂಮನ್ ಟಚ್ ಹೊರಟೋಗ್ತಾ ಇದೆ. ಸೊ ನಾವು ಆ್ಯಸ್ ಎ ಪೇರೆಂಟ್ಸ್ ರೆಸ್ಪಾನ್ಸಿಬಿಲಿಟಿ ತುಂಬ ಇರುತ್ತೆ. ನಾನು ಹೇಳ್ತಿರೋದಷ್ಟೇ, ನೀವು ಕುತ್ಕೊಂಡು ಮಾತಾಡಿ. ನೀವೇ 10 ಇಯರ್ಸ್ ಪ್ಲಸ್ ಮಗ ಅಂದರೆ ಒಂದು ಮೊಬೈಲ್ ಕೊಡ್ತೀರಾ, ನೋಡಬೇಕು, ಒಂದು ಟೈಮ್ ರಿಸ್ಟ್ರಿಕ್ಷನ್ ಇರ್ತದೆ. ಪಾರ್ಟ್ ಅದು ಕೊಟ್ಟಾಗ ಫ್ರೀಡಮ್ ವಿತ್ ರೆಸ್ಪಾನ್ಸಿಬಿಲಿಟಿ. ನಾವು ಕೊಡ್ತೀನಿ, ಬಟ್ ಈ ರಿಸ್ಟ್ರಿಕ್ಷನ್ ಇರ್ತದೆ ನಿನಗೆ. ನೀನೇನು ರಿಸೀವ್ ಮಾಡ್ತೀಯ, ಏನು ಶೇರ್ ಮಾಡ್ತಿದ್ಯಾ, ಅದು ಅಧಿಕಾರ ನನಗೂ ಇರಬೇಕು. ಯಾಕಂದರೆ ಪುಟ, not that I want to interfere in your life, because the world out there bad ಇದ್ದಾರೆ, ಗುಡ್ ಇದ್ದಾರೆ, ಡೇಂಜರಸ್ ಇದ್ದಾರೆ. ಸೊ ನಿನಗೆ ಇನ್ನೂ ಗೊತ್ತಿರಲ್ಲ ಯಾರು ಏನು ಅಂತ, ಏನು ಇಂಟೆನ್ಷನ್ಸ್ ಇರುತ್ತೆ ಅಂತ. So I should, as a guardian, it's my responsibility. ಅದು ನಾನು ಮಾನಿಟರ್ ಮಾಡಬೇಕು ಅಂತ ಅಂಡರ್ಸ್ಟ್ಯಾಂಡಿಂಗ್ ಇದ್ದರೆ ಮಾತ್ರ ನೀವು ಮೊಬೈಲ್ ಫ್ರೀಡಮ್ ಕೊಡಬೇಕು. ಇಲ್ಲಾಂದರೆ ನೀವು ಮೊಬೈಲಿಗೆ, ಹುಡುಗಂಗೆ ಮೊಬೈಲ್ ಕೊಟ್ಟು ಫುಲ್ ಇಂಟರ್ನೆಟ್ ಜೊತೆ ಮೂಲೆಯಲ್ಲಿ ಕೂರಿಸಿ, 2 ಅವರ್ ಆದಮೇಲೆ ಮೀಟ್ ಆಗ್ತೀನಿ, ನೋ. ನಾಳೆ ದಿನ you will regret like anything.
Exactly.